ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬೇಗ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ವೀಡಿಯೋ ಹಾಕಿದ್ದೆ. ಪ್ಲೇ ಲಿಸ್ಟ್ ಆನ್ ಮಾಡಿ ಅಂದರೆ ಪ್ಲೇ ಲಿಸ್ಟ್ ನಮ್ಮದ್ರಲ್ಲಿ ಬರ್ತಾ ಇಲ್ಲ ಅಂತ ತುಂಬ ಜನ ಕಮೆಂಟಲ್ಲಿ ಹೇಳ್ತಾ ಇದ್ದೀರಾ. ಪ್ಲೇ ಲಿಸ್ಟ್ ಇರಲ್ಲ, ನಾವು ಮಾಡ್ಕೊಳ್ಬೇಕು. ಹೇಗೆ ಅಂತ ನಾನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು. ನಂದು ಇನ್ನೊಂದು ಬೆಣ್ಣೆ ಕೃಷ್ಣ ವ್ಲಾಗ್ ಅಂತ, ನನ್ನ ಪುಟ್ಟು ಕೃಷ್ಣ ಇಲ್ಲಿದ್ದಾನೆ, bennekrishnavlogs ಅಂತ 2 ದಿವಸ ಆಯಿತು, 1 ಲ್ಯಾಕ್ ಸಬ್ಸ್ಕ್ರೈಬರ್ ಆಯಿತು. Play button, silver play button ಬರುತ್ತೆ, ಅದಕ್ಕೆ ಚೆಕಿಂಗ್ ಹೋಗಿದೆ ನನ್ನ ಚಾನಲ್ಲು. ಆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಬೆಣ್ಣೆ ಕೃಷ್ಣ ವ್ಲಾಗ್ಸ್ ಚಾನಲಲ್ಲಿ ಚೆನ್ನಾಗಿದೆ, ವೀಡಿಯೋಗಳು ಹೋಗ್ತಾ ಇದೆ, ಚೆನ್ನಾಗೆಲ್ಲ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತು ನನ್ನೊಂದು ಫೇಸು ಗ್ಲೋಯಿಂಗ್ ಆಯಿಲು ಮತ್ತು ಸ್ಪೆಷಲ್ ಕಡಲೆ ಹಿಟ್ಟು ವೆಯ್ಟ್ ಲಾಸ್ ಪುಡಿನ ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ಯಾರಾದರೂ ಆರ್ಡ್ರ್ ಕೊಡಬೇಕು ಅಂದವ್ರು ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆ ನಂಬರ್ ಆರ್ಡ್ರ್ ಕೊಡ್ಬೋದು. ಇವಾಗ ಪ್ಲೇ ಲಿಸ್ಟ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ನಮ್ಮದು ಇದು ನಿಮ್ಮ ಚಾನಲ್ ಈಗ ಓಪನ್ ಮಾಡ್ಕೊಳ್ತೀರಾ. ನಂದು ಬೆಣ್ಣೆ ಕೃಷ್ಣ ವ್ಲಾಗ್ಸು ಮೊನ್ನೆ 1 ಲಕ್ಷದ ಸಬ್ಸ್ಕ್ರೈಬರ್ ಆಗಿ ತಿರ್ಗಾ 1,000 ಜಾಸ್ತಿ ಮಾಡಿದ್ದಾರೆ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ. ಇವಾಗ ಪ್ಲೇ ಲಿಸ್ಟ್ ಮಾಡೋದು ಹೇಗೆ ಅಂದರೆ ವೀಡಿಯೋ ಮೇಲೆ ಈಗ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡಿ ಈ ಥರ ಬರುತ್ತೆ, ಈಗ ಬರುತ್ತೆ. ಇದ್ರ 3 ಚಿಕ್ಕೆ ಮೇಲೆ ಕ್ಲಿಕ್ ಮಾಡಿ, ಸೇವ್ ಪ್ಲೇ ಲಿಸ್ಟು, ಮೂರನೇದು ಸೇವ್ ಪ್ಲೇ ಲಿಸ್ಟು, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ಆಗಲೇ ಕೊಟ್ಟಿದ್ದೀನಿ ಇದು ಗ್ಲೋಯಿಂಗ್ ಆಯಿಲ್ ಅಂತ, ಬೇರೆ ತೋರಿಸ್ತೀನಿ ನೋಡಿ. ಈ ವಿಡಿಯೋ ಸೇವ್ ಪ್ಲೇ ಲಿಸ್ಟ್ ಅಂತ ಇರುತ್ತೆ, ಇದು ಕೊಟ್ಟಿದ್ದೀನಿ. ಒಂದು ನಿಮಿಷ, ನಾನು ಪ್ಲೇ ಇದು ಮಾಡಿಬಿಟ್ಟಿರ್ತೀನಿ. ಇದು ಮಾಡಿಲ್ಲ, ಮಾಡಿ ತೋರಿಸ್ತೀನಿ. ಇದು ಸೇವ್ ಪ್ಲೇ ಲಿಸ್ಟ್ ಅಂತ ಕೊಡಿ. ನೋಡಿ, ಇದು ಯಾವುದು ಮಾಡಿಲ್ಲ ನಾನು. ಇವಾಗ ನ್ಯೂ ಪ್ಲೇ ಲಿಸ್ಟ್ ಅಂತ ಇರುತ್ತೆ. ನೀವೇನು ಹೆಸರಿಟ್ಟಿರಲ್ಲ ಅಂತ ಅಂದಾಗ ನ್ಯೂ ಪ್ಲೇ ಲಿಸ್ಟ್ ಅಂತಿರುತ್ತೆ. ನೀವು ಇಲ್ಲಿ ಕೊಡಿ, ನೀವೇನಾದರೂ ಕೊಡಿ. ಅದು ಅಡುಗೆದಾಗಿದ್ದರೆ ಏನು, ಸಾರುಗಳಾಗಿದ್ದರೆ ಸಾರ್ದು ವೀಡಿಯೋ ಅಂತ, ಸಾರಿಂದು ಅಂತ ಪಲ್ಯಗಳ್ದೆ ಒಂದು, ಈಗ ಏನಾದರೂ ಒಂದು ಕೊಡಿ. ಇಲ್ಲ ನೀವು ಚಿಕ್ಕಪೇಟೆದು ವೀಡಿಯೋ ಮಾಡ್ತಾ ಇದ್ದೀರಾ ಅಂದರೆ ಚಿಕ್ಕಪೇಟೆ ವ್ಲಾಗ್, ಹಿಂಗೇನಾದರೂ ಒಂದು ಕೊಡಿ. ನಾನಿದು ನನ್ನ ಫೋಟೋಗಳ್ದು ನಂದಿನಿ ಅಂತ ಕೊಡ್ತೀನಿ, ನಂದಿನಿ ಅಂತ ಕೊಟ್ಟೆ. ಪ್ರೈವೇಟ್ ಅಂತ ಇರುತ್ತೆ, ಪ್ರೈವೇಟ್ನ ಕೊಡಬಾರ್ದು. ಪ್ರೈವೇಟ್ ಕೊಟ್ಟರೆ ಯಾರಿಗೂ ಕಾಣಿಸಲ್ಲ ಅದು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪಬ್ಲಿಕ್ ಅಂತ ಬರುತ್ತೆ, ಪಬ್ಲಿಕ್ ಕೊಡಿ. ಆಮೇಲೆ ನೋಡಿ ಇವಾಗ ಆಯಿತು, ಕ್ರಿಯೇಟ್ ಅಂತ ಕೊಡಿ, ಕ್ರಿಯೇಟ್ ಆಯಿತು. ಅಷ್ಟೇ ಪ್ಲೇ ಲಿಸ್ಟು. ಇವಾಗ ನೋಡಿ ಇದನ್ನು ಆನ್ ಮಾಡಿ, ಫಸ್ಟು ಇರಲಿಲ್ಲ, ಇವಾಗ ಪ್ಲೇ ಲಿಸ್ಟ್ ನೋಡಿ ಇವಾಗ ಬಂತು ನಂದಿನಿ ಅಂತ. ನೀವು ನಂದಿನಿಗೆ ಕ್ಲಿಕ್ ಮಾರ್ಕ್ ಕೊಡಿ. ಕೊಟ್ಬಿಟ್ಟು ಇಲ್ಲಿ ಕೆಳಗಡೆ ಡನ್ ಅಂತಿರುತ್ತೆ, ಡನ್ ಕೊಡಿ. ಇವಾಗ ಪ್ಲೇ ಲಿಸ್ಟ ನೋಡಿ ತೋರಿಸ್ತೀನಿ. ಇಲ್ಲಿರುತ್ತೆ ಹೋಮು, ವೀಡಿಯೋ, ಶಾರ್ಟ್ಸು, ಲೈವ್ ಮಾಡಿದರೆ ಲೈವು, ಇದು ಪಾಡ್ಕ್ಯಾಸ್ಟ್ ಬೇಡ. ಪ್ಲೇ ಲಿಸ್ಟು ನಾನು ಇವಾಗ ಮಾಡಿದ್ದು ನಂದಿನಿ ಎರಡಿದೆ ನೋಡಿ, ನಾನು ಎರಡು ಕೊಟ್ಟಿದ್ದೆ ನಂದಿನಿ ಅಂತ. ಎರಡು ಅದೇ ವಿಡಿಯೋನೇ ಎರಡು ಸರಿ ಆಗಿದೆ. ಇಷ್ಟೇ ಪ್ಲೇ ಲಿಸ್ಟು. ಇದನ್ನು ಇವಾಗ ಬೇರೆ ಐಡಿಯಿಂದ ಹೇಗೆ ಆನ್ ಮಾಡೋದು ಅಂತ ತೋರಿಸ್ತೀನಿ ನಾನು. ನಂದು ಇದು ಇನ್ನೊಂದು ಚಾನಲು ನಂದಿನಿ ಕನ್ನಡ ವ್ಲಾಗ್ಸ್ ಅಂತ. ಇವಾಗ ನಾವಿಲ್ಲಿ ಸಬ್ಸ್ಕ್ರೈಬರ್ ಮಾಡಿರೋದೆಲ್ಲ ತೋರಿಸುತ್ತಲ್ವ, ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ವಿಸಿಟ್ ಚಾನಲ್ ಅಂತ ಬರುತ್ತೆ, ವಿಸಿಟ್ ಚಾನಲ್ಲು. ಇವಾಗ ಇಲ್ಲಿ ಬನ್ನಿ, ಪ್ಲೇ ಲಿಸ್ಟ್ ಆನ್ ಮಾಡಿರ್ತೀರ ನಂದಿನಿ ಅಂತ. ಇವಾಗ ನೀವು ಪ್ಲೇ ಲಿಸ್ಟ್ ಇವಾಗ ಮಾಡೋದು ತೋರಿಸಿದ್ದೀನಿ ನಾನು. ಇದನ್ನು ತೋರಿಸ್ಬಿಟ್ಟು ಇದನ್ನು ಆನ್ ಮಾಡಿಬಿಟ್ಟು ಹಿಂಗೆ ವೀಡಿಯೋಗಳು ಹಾಕ್ಕೊಂಡು ಬಿಟ್ಬಿಡೋದು. ಹಾಕ್ಕೊಂಡು ಬಿಟ್ಟರೆ ಬೇರೆ ಐಡಿಯಿಂದ ಬೇರೆಯವ್ರಿಗೆ ನೀವು ಹೇಳೋದಾದರೆ ಈ ಥರ ನೀವು ಪ್ಲೇ ಲಿಸ್ಟ್ ಆನ್ ಮಾಡಿಬಿಡಿ ಅಂತ ಅಂದರೆ ಈ ವಿಡಿಯೋ ಆದಮೇಲೆ ಇನ್ನೊಂದು ವಿಡಿಯೋ ಹಾಗೆ ನೆಕ್ಸ್ಟ್ ನೆಕ್ಸ್ಟ್ ಬರ್ತಾನೆ ಇರುತ್ತೆ. ಇದು ನಂದು ಒಂದೇ ವಿಡಿಯೋ ಎರಡು ಸರಿ ಪ್ಲೇ ಲಿಸ್ಟ್ ಆಗಿದೆ. ಹಾಗೆ ಪ್ಲೇ ಲಿಸ್ಟ್ ಆನ್ ಮಾಡೋದು ಗೊತ್ತಾಯ್ತಲ್ವ? ಇವಾಗ ನಾನು ನೋಡಿ ಬೇರೆ ಪ್ಲೇ ಲಿಸ್ಟ್ ತೋರಿಸ್ತೀನಿ ನಾನು. ನೋಡಿ, ಫೇಸ್ ಗ್ಲೋಯಿಂಗ್ ಆಯಿಲ್ ಮಾರ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ ನಾನು, ಅದರದ್ದು ಪ್ಲೇ ಲಿಸ್ಟ್ ಇದು. ಆಮೇಲೆ ಕುಂಭಮೇಳದ್ದು, ಚಿನ್ನದ್ದು, ಹೊಸ ಪ್ರಯತ್ನ, ಮನೆ ಮದ್ದು, ಸೀರೆ ಉಡುವುದು, ಪ್ರಮೋಷನ್ ವೀಡಿಯೋಗಳು, ಹಿಂಗೆ ನೀವೇನಾದರೂ ಹೆಸರಿಡಿ. ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಪ್ಲೇ ಲಿಸ್ಟ್ ಮಾಡೋದು ಹೇಗೆ ಅಂತ ಗೊತ್ತಾಯಿತು ಅಂತ ತಿಳ್ಕೊಂಡಿದ್ದೀನಿ. ಇನ್ಯಾವುದಾದ್ರೂ ಯಾವ ರೀತಿಯಾದರೂ ವೀಡಿಯೋ ಬೇಕು ಅಂತ ಅಂದರೆ ಖಂಡಿತ ತಿಳಿಸ್ಕೊಡಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ. Bennekrishna vlogs ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. 1 ಲ್ಯಾಕ್ ಸಬ್ಸ್ಕ್ರೈಬರ್ ಆಯಿತು ನಿಮ್ಮೆಲ್ಲರೂ ಪ್ರೀತಿಯಿಂದ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.